ಸಾಲದಿಂದ ಹೊರ ಬರಬೇಕು ಅಂದರೆ ನಮ್ಮ ಮೆಂಟಾಲಿಟಿ, ಮೈಂಡ್ಸೆಟ್ನ ಚೇಂಜ್ ಮಾಡ್ಕೋಬೇಕಾಗತ್ತೆ. ನಾವು ಇದನ್ನು ಬರೀ ತಿಳ್ಕೊಂಡ್ಬಿಟ್ರೆ ಆಗಲ್ಲ, ಇನ್ಫಾರ್ಮೇಷನಿಂದ ಏನೂ ಆಗಲ್ಲ. ಇನ್ಫಾರ್ಮೇಷನಿಂದ ಟ್ರಾನ್ಸ್ಫಾರ್ಮೇಷನ್ ಆಗಬೇಕು ಅಂದರೆ ನಾವು ಅದನ್ನು ಅಪ್ಲೈ ಮಾಡ್ಕೋಬೇಕಾಗತ್ತೆ, ಇಂಪ್ಲಿಮೆಂಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮನಿ ಮ್ಯಾನೇಜ್ಮೆಂಟ್ ಫಾರ್ಮುಲಾ ಇದೆ. ಇಲ್ಲಿ ಬಂದಂಥ ಸಂಬಳದಲ್ಲಿ ಯಾವ ರೀತಿ ಡಿವೈಡ್ ಮಾಡ್ಕೋಬೇಕು, ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡಬೇಕು ಅನ್ನೋದು ಒಂದು ಫಾರ್ಮುಲಾ ಇದೆ. ಇಲ್ಲಿ ಆರು ಅಕೌಂಟ್ ಮಾಡಬೇಕಾಗತ್ತೆ. ಅದರಲ್ಲಿ ಬಂದಂಥ ಹಣದಲ್ಲಿ ಆರು ಅಕೌಂಟ್ ಮಾಡಬೇಕಾಗತ್ತೆ. ಒಂದನೇದು ಎಕ್ಸ್ಪೆನ್ಸಸ್ಸು, ಖರ್ಚು. ಎರಡನೇದು ಲಕ್ಸುರಿ, ಮೂರನೇದು ಫೈನಾನ್ಷಿಯಲ್ ಫ್ರೀಡಮ್, ನಾಲ್ಕನೇದು ಎಜುಕೇಷನು, ಸೆಲ್ಫ್ ಇಂಪ್ರೂವ್ಮೆಂಟು, ಐದನೇದು ಲಾಂಗ್ ಟೈಮ್ ಇನ್ವೆಸ್ಟ್ಮೆಂಟು ನಮ್ಮ ಗೋಲ್ಗೋಸ್ಕರ, ಆರನೇದು ಚಾರಿಟಿಗೋಸ್ಕರ. ಇಲ್ಲಿ ಮೊದಲನೇದು ಎಕ್ಸ್ಪೆನ್ಸಸ್ ಐವತ್ತೈದು ಪರ್ಸೆಂಟೇಜು. ಇದು ನಿಮ್ಮ ದಿನನಿತ್ಯದ ಖರ್ಚುಗಳಿಗೆ ಯೂಸ್ ಮಾಡ್ಕೋಬೇಕು. ದಿನನಿತ್ಯದ ಬಳಕೆ ಅಂದರೆ ನಿಮ್ಗೆ ಗೊತ್ತಿದೆ ಏನೇನಕ್ಕೆ ಯೂಸ್ ಮಾಡ್ಕೋಬೇಕಂತ, ಅದನ್ನು ಅದಕ್ಕೆ ಬಳಸಬೇಕಾಗತ್ತೆ. ಎರಡನೇದು ಲಕ್ಸುರಿ ಲೈಫ್ ಸ್ಟೈಲ್. ಎರಡು ಥರದ ಜನ ಇರ್ತಾರೆ. ಒಂದನೇ ಥರದವರು ದುಡಿತಾರೆ, ಹೆಂಡ್ತಿ ಮಕ್ಕಳು ಅವ್ರು ಚೆನ್ನಾಗಿರಬೇಕು, ಆದರೆ ಅವ್ರ ಮೇಲೆ ಅವ್ರು ಇನ್ವೆಸ್ಟ್ ಮಾಡ್ಕೊಳ್ಳಲ್ಲ, ಒಳ್ಳೆ ಊಟ ಮಾಡಲ್ಲ, ಒಳ್ಳೆ ಬಟ್ಟೆ ಹಾಕೋಲ್ಲ, ಕತ್ತೆ ಥರ ದುಡಿತಾ ಇರ್ತಾರೆ. ಸೊ ಹಾಗಾಗಿ ಎರಡನೇದು ಲಕ್ಸುರಿ, ನಮ್ಮೇಲೆ ನಾವು ಸ್ವಲ್ಪ ಒಳ್ಳೆ ಊಟ ಮಾಡಲಿಕ್ಕೆ, ಒಳ್ಳೆ ಬಟ್ಟೆ ಹಾಕ್ಕೊಳ್ಳಿಕ್ಕೆ ಯೂಸ್ ಮಾಡಬೇಕು ಟೆನ್ ಪರ್ಸೆಂಟು. ಯಾಕಂದರೆ ನಾವು ಇವತ್ತೇನು ದುಡಿತಾ ಇದ್ದೀವಿ ಅದಕ್ಕೆ ನಮ್ಮ ದೇಹನೇ ಕಾರಣ. ಬಾಡಿ ಸಪೋರ್ಟ್ ಮಾಡ್ತಾಯಿದೆ, ಅದಕ್ಕೆ ದುಡಿತಾ ಇದ್ದೀವಿ. ಅದನ್ನು ಚೆನ್ನಾಗಿ ನೋಡ್ಕೋಬೇಕು. ಬಾಡಿ ತುಂಬ special. Take care of your body. ನೀವು ಎಲ್ಲರ ಮೇಲೆ ಗಮನ ಇಡ್ತೀರಾ, ನಿಮ್ಮ ಮೇಲೆ ಯಾರು ಗಮನ ಇಡ್ತಾರೆ, ನಿಮ್ಮನ್ನು ಯಾರು ಚೆನ್ನಾಗಿ ನೋಡ್ಕೋತಾರೆ? ಹಾಗಾಗಿ ನಿಮ್ಮನ್ನು ನೀವೇ ನೋಡ್ಕೋಬೇಕು. ಟೆನ್ ಪರ್ಸೆಂಟ್ನ ನಿಮಗೋಸ್ಕರ ಯೂಸ್ ಮಾಡಬೇಕು. ಒಳ್ಳೆ ಊಟ ಮಾಡಿ, ಒಳ್ಳೆ ಫಿಲಮ್ ನೋಡಿ, ಒಳ್ಳೆ ಬಟ್ಟೆ ಹಾಕಿ ಲೈಫ್ನ ಎಂಜಾಯ್ ಮಾಡಲಿಕ್ಕೆ. ಎಂಡ್ ಆಫ್ the day ನಿಮಗೆ ಒಳ್ಳೆ ಫೀಲ್ ಆಗಬೇಕು. ಮೂರನೇದು ಫೈನಾನ್ಷಿಯಲ್ ಫ್ರೀಡಮ್ಗೋಸ್ಕರ. ಬಂದ ದುಡ್ಡಲ್ಲಿ ಟೆನ್ ಪರ್ಸೆಂಟ್ ಇದನ್ನು ಎತ್ತಿಡಲೇಬೇಕು. ನೂರು ರೂಪಾಯಿ ಬಂತಾ, ತೊಂಬತ್ತು ರೂಪಾಯಿನೇ ಬಂತು ಅಂದ್ಕೊಂಡು ಹತ್ತು ಪರ್ಸೆಂಟ್ನ ಆ ಕಡೆ, ಹತ್ತು ರೂಪಾಯಿನ ಆ ಕಡೆ ಎತ್ತಿಡಬೇಕು. ಇದನ್ನು ಮುಟ್ಟುವ ಹಾಗೇ ಇಲ್ಲ. ನೀವು ಅನ್ಕೋಬೋದು ಮುಟ್ಟೋ ಹಾಗಿಲ್ಲ, ಮತ್ತು ಎಮರ್ಜೆನ್ಸಿ ಬಂದರೆ ಏನು ಮಾಡೋದು ಅಂತ. ಇದು ಎಮರ್ಜೆನ್ಸಿಗೋಸ್ಕರ ಅಲ್ಲ. ಎಮರ್ಜೆನ್ಸಿ ಫಂಡನ್ನ ಬೇರೆ ಕ್ರಿಯೇಟ್ ಮಾಡ್ತೀವಿ. ಇದು ನಮ್ಮ ಫ್ರೀಡಮ್ಗೋಸ್ಕರ. ಇವತ್ತು ನಾವು ಈ ಹಣನ ದುಡಿತಾ ಇದ್ದೀವಿ, ಮುಂದೆ ಇದು ದುಡ್ದು ನಿಮಗೆ ನೋಡ್ಕೊಳ್ಳುತ್ತೆ. ಇದು ಫೈನಾನ್ಷಿಯಲ್ ಫ್ರೀಡಮ್ಗೋಸ್ಕರ. ಇದನ್ನು ಯಾರೂ ಮುಟ್ಟಾಗಿಲ್ಲ. ನಾವೇನು ಮಾಡ್ತೀವಿ ಗೊತ್ತಾ, ಏನಾದರೂ ಸಮಸ್ಯೆ ಬಂತು, ಮಕ್ಳಿಗೆ ಹುಷಾರಿಲ್ಲ, ಅಪ್ಪ ಅಮ್ಮ ಹುಷಾರಿಲ್ಲ, ಹೆಂಡ್ತಿಗೆ ಹುಷಾರಿಲ್ಲ ಅಂದರೆ ಅದಕ್ಕೆ ಹೋಗಿ ಕೈ ಹಾಕ್ಬಿಡ್ತೀವಿ. ಯಾರಿಗೆ ಹುಷಾರಿಲ್ಲ ಅಂದರೂ ಇದನ್ನು ಮುಟ್ಟಾಗಿಲ್ಲ. ಈ ರೀತಿ ಮೈಂಡ್ಸೆಟ್ನ ನೀವು ಬೆಳೆಸ್ಕೊಳ್ಳೇಬೇಕು. ನಾಲ್ಕನೇದು ಎಜುಕೇಷನ್, ಸೆಲ್ಫ್ ಇಂಪ್ರೂವ್ಮೆಂಟ್ಗೋಸ್ಕರ. ನಾವು ಬಿ ಎ ಬಿ ಕಾಮ್ ಎಲ್ಲ ಮಾಡಿದ್ದೀವಿ, ಆದರೆ ಅದು ಇಲ್ಲಿ ಲೆಕ್ಕಕ್ಕಿಲ್ಲ. ನೀವು ಅಪ್ಗ್ರೇಡ್ ಆಗಬೇಕು. ಗ್ರ್ಯಾಜುಯೇಟು, ಪೋಸ್ಟ್ ಗ್ರ್ಯಾಜುಯೇಟು ಅದು ಆ ಕಾಲದಲ್ಲಿ ನಡೀತು. ಈಗ ಆರು ತಿಂಗಳಿಗೆ ಅಪ್ಡೇಟ್ ಆಗ್ತಾ ಇರಬೇಕಾಗತ್ತೆ. ಆವಾಗಲೇ ನಮಗೆ ಒಂದು ಪ್ರಮೋಷನು, ನಾವು ನೆಕ್ಸ್ಟ್ ಲೆವೆಲಿಗೆ ಹೋಗ್ಲಿಕ್ಕಾಗೋದು. ಪಕ್ಕದ ಮನೆಯಲ್ಲಿ ಪ್ರಮೋಷನ್ ಆಯಿತು, ಕಲೀಗಿಗೆ ಪ್ರಮೋಷನ್ ಆಯಿತು ಅಂತ ನಾವು ಹೊಟ್ಟೆ ಕಿಚ್ಚು ಪಡೋದಲ್ಲ.
ಅವರು ಆ ರೀತಿ ಪ್ರಮೋಷನ್ ಪಡೀಲಿಕ್ಕೆ ಯಾವ ರೀತಿ ಅಪ್ಗ್ರೇಡ್ ಆದರು, ನಾವು ಯಾವ ರೀತಿ ಅಪ್ಗ್ರೇಡ್ ಆಗಬೇಕು, ಅದ್ರ ಮೇಲೆ ಗಮನ ಇಡಲಿಕ್ಕೆ ಈ ಫಂಡನ್ನ ಕ್ರಿಯೇಟ್ ಮಾಡಿ ಅದನ್ನು ನಿಮಗೋಸ್ಕರ ನೀವು ಕಲೀಲಿಕ್ಕೆ ಯೂಸ್ ಮಾಡಬೇಕು. ಐದನೇದು long term, short term investment. Long term ಅಂದರೆ ಹತ್ತು ವರ್ಷದ ಮೇಲೆ, ಮೀಡಿಯಮ್ ಅಂದರೆ ಮೂರಿಂದ ಹತ್ತು ವರ್ಷ, ಶಾರ್ಟ್ ಟರ್ಮ್ ಅಂದರೆ ಒಂದರಿಂದ ಮೂರು ವರ್ಷ. ಇದು ಒಂದರಿಂದ ಮೂರು ವರ್ಷದೊಳಗೆ ಏನಾದರೂ ನಿಮಗೆ ಬೇಕಂದರೆ ಈ ದುಡ್ಡನ್ನ ನೀವು ಯೂಸ್ ಮಾಡ್ಕೋಬೋದು. ಎಮರ್ಜೆನ್ಸಿ ಫಂಡ್ ಸಹ ಆಗುತ್ತೆ ಇದು. ರಿಟೈರ್ಮೆಂಟಿಗೆ, ಮನೆ ಕಟ್ಟಲಿಕ್ಕೆ ಈ ರೀತಿ ಇದು ಯೂಸ್ ಆಗುತ್ತೆ. ಚಾರಿಟಿ ಐದು ಪರ್ಸೆಂಟೇಜು, ಇದು ನಿಮ್ಗೆ ತಕ್ಕಾಗ ಮಾಡ್ಬೋದು. ದುಡಿಯೋದು ನಾವು ಚಾರಿಟಿ ಯಾಕೆ ಕೊಡಬೇಕು? ಯಾಕೆ ಕೊಡಬೇಕಂದ್ರೆ ಇದು ನೇಚರ್ ಲಾ. ನೀವು ಕೊಟ್ಟರೆ ನಿಮ್ಗೆ ಜಾಸ್ತಿ ಸಿಗುತ್ತೆ. ಹಾಗಂತ ಸಿಗಬೇಕಂತ ಕೊಡೋದಲ್ಲ. ಟಾಟಾ, ಬಿರ್ಲಾ, ಅಂಬಾನಿ, ವಾರೆನ್ ಬಫೆಟ್, ಶ್ರೀಮಂತರು ಅವರಿಗೆಲ್ಲ ಗೊತ್ತಿರೋ ಸೀಕ್ರೆಟ್ ಇದು. ಅವ್ರು ಕೋಟಿಗಟ್ಟಲೆ ದಾನ ಮಾಡ್ತಾರೆ, ಅವ್ರಿಗೆ ಗೊತ್ತಿದೆ. ಆದರೆ ಅವ್ರು ಬಡವರಾಗಲ್ಲ, ಅವ್ರಿಗೆ ಗೊತ್ತಿದೆ ಅದು ಮತ್ತೆ ಹತ್ತು ಪಟ್ಟಾಗಿ ವಾಪಸ್ ಬರುತ್ತೆ ಅಂತ. ಕೊಡುವವನ ಕೈ ಯಾವತ್ತೂ ಮೇಲೆ ಇರುತ್ತೆ. ನಾವು ಎಕ್ಸ್ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ನಿಮ್ಮ ಆದಾಯದ ಐದು ಪರ್ಸೆಂಟ್ನ ದಾನ ಮಾಡಿ. ಈ ಫಾರ್ಮುಲಾನ ಇವತ್ತೇ ಅಪ್ಲೈ ಮಾಡ್ಕೊಳ್ಳಿ.